ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
2025-28ನೇ ಸಾಲಿನ Ballari ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ಚುನಾವಣೆ ನಾಳೆ ಬೆಳಿಗ್ಗೆ 8 ಗಂಟೆಯಿಂದ 3 ಗಂಟೆವರೆಗೂ ಮತದಾನ ಪ್ರಕ್ರಿಯೆ ನಡೆಯಲಿದೆ. ಆ 3 ಗಂಟೆ ನಂತರ 3:30ರಿಂದ ಆ ಒಂದು ಮತ ಎಣಿಕೆ ಕಾರ್ಯವು ಕೂಡ ನಡೆಯಲಿದ್ದು, ವಿಜಯಿಯಾದ ಅಭ್ಯರ್ಥಿಗಳಿಗೆ ಘೋಷಣೆ ಮಾಡೋದ್ರ ಮೂಲಕ ಅವರಿಗೆ ಇಲ್ಲೇ ಒಂದು ಅವರು ಆಯ್ಕೆಯ ಪತ್ರಗಳನ್ನು ಕೂಡ ನೀಡಲಾಗುತ್ತೆ. ಇದು ಯಾವುದೇ ರೀತಿಯ ಮತದಾನದಿಂದ ದೂರ ಉಳಿಯದೆ ಎಲ್ಲ ಪತ್ರಕರ್ತ ಮತದಾರ ಬಂಧುಗಳು ಈ ಒಂದು ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ಮೂಲಕ ಒಂದು ಉತ್ತಮವಾದ ರೀತಿಯಲ್ಲಿ ಒಂದು ಚುನಾವಣೆ ನಡೆಯಲಿಕ್ಕೆ ಸಹಕಾರ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೋರಿಕೊಳ್ತೇನೆ. ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಒಂದು ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಡಿ ಮುಕ್ತ, ನಿರ್ಭೀತ ಮತ್ತು ನ್ಯಾಯಸಮ್ಮತವಾದಂಥ ಒಂದು ಚುನಾವಣೆಯನ್ನು ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ Ballari ಜಿಲ್ಲಾ ಚುನಾವಣಾಧಿಕಾರಿಯಾದ ನಾಗರಾಜ್ ಎಸ್ ನಾನು ಕೈಗೊಂಡಿರುತ್ತೇನೆ. ಈ ಒಂದು ಮತದಾನದ ಸಂದರ್ಭದಲ್ಲಿ ಈಗಾಗಲೇ ರಾಜ್ಯ ಸಂಘದ ಒಂದು ನಿಯಮಾವಳಿಗಳಂತೆ, ಚುನಾವಣಾ ನಿಯಮಾವಳಿಗಳಂತೆ ಈ ಒಂದು ಏನು ಮತಕೇಂದ್ರದ 100 ಮೀಟರ್ ಒಳಗಡೆ ಅಭ್ಯರ್ಥಿಗಳು ಯಾವುದೇ ರೀತಿಯ ಒಂದು ಮತಯಾಚನೆಯನ್ನ ಮಾಡುವುದನ್ನು ನಿಷೇಧಿಸಲಾಗಿದೆ. ಅದಲ್ಲದೆ ಮತಗಟ್ಟೆಗೆ ಮೊಬೈಲನ್ನು ತರುವುದು ಕೂಡ ನಿಷೇಧ ಮಾಡಲಾಗಿದೆ. ಮತ ಹಾಕುವ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ಮೊಬೈಲ್ ಬಳಕೆಯನ್ನು ಕೂಡ ಮಾಡುವುದನ್ನು ನಿಷೇಧಿಸಲಾಗಿದೆ. ಅದಲ್ಲದೆ ಏನು ನಾವು ಮತ ಹಾಕುವ ಸಂದರ್ಭದಲ್ಲಿ ನಾವು ಕೊಟ್ಟಂಥ ಗುರುತನ್ನು ಅಷ್ಟೇ ಆ ಒಂದು ಅಭ್ಯರ್ಥಿಗಳ ಮುಂದೆ ಆ ಗುರುತನ್ನು ಬಳಸಬೇಕು. ಯಾವುದೇ ಪೆನ್ನು ಅಥವಾ ಪೆನ್ಸಿಲ್ನಲ್ಲಿ ವೈಯಕ್ತಿಕವಾಗಿ ಅದರ ಮೇಲೆ ಒಂದು ಗುರುತನ್ನು ಮಾಡಿದರೆ ಅಂತಹ ಒಂದು ಮತವನ್ನು ತಿರಸ್ಕೃತ ಮಾಡಲಾಗುತ್ತೆ. ಹಾಗಾಗಿ ಎಲ್ಲ ಒಂದು ನಿಬಂಧನೆಗಳನ್ನು ಗಮನದಲ್ಲಿಟ್ಕೊಂಡು ಮತದಾರರು ಮತ ಚಲಾವಣೆ ಮಾಡಬೇಕು ಅಂತ ಹೇಳಿ ಕೇಳ್ತೀನಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.